Hi guys, welcome to my channel bramhagantu. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಸೌಂದರ್ಯ ಅವಳ ಅತ್ತೆ ಜೊತೆಗೆ ದೇವಸ್ಥಾನದಿಂದ ಸೀದಾ ಬಂದು ದೀಪಾಳ ಹತ್ತಿರ ದೇವರ ಅಮ್ಮನವರ ಮೂರ್ತಿ ಕಸಿಯೋದಕ್ಕೋಸ್ಕರ ಜಗಳ ಆಡ್ತಾ ಇರ್ತಾಳೆ. ಆಗ ನರಸಿಂಹ ತೆಗೆದು ದೂರ್ತಾನೆ. ಅವಳು ಹೋಗಿ ಕಾರ್ ಮೇಲೆ ಬೀಳ್ತಾಳೆ. ಮತ್ತೆ ಬಂದು ಏಯ್ ನಿನ್ನ ಅಂತ ಹೇಳಿ ಮುಖ ಮುಖ ಕೊಟ್ಟು ಎದುರೆದ್ರ ಮಾತಾಡ್ಕೊಳ್ತಾರೆ. ಆಗ ಊರಿನ ಜನ ಎಲ್ಲ ಸೌಂದರ್ಯಂಗೆ ಬೈತಾ ಇರ್ತಾರೆ. ಅಮ್ಮನವ್ರ ಮೂರ್ತಿ ಕಸಿಯಕ್ಕೆ ಬಂದಿದ್ಯಾ, ದೇವ್ರ ಫಂಕ್ಷನ್ ಹಾಳು ಮಾಡೋಕ್ಕೆ ಬಂದಿದ್ಯಾ ನೀನು, ನಮ್ಮೂರ ದೇವಿನ ಎಳ್ದಾಡಿರೋದೇ ದೊಡ್ಡ ತಪ್ಪು, ನೀನು ಕ್ಷಮೆ ಕೇಳ್ತೀಯಾ ಇಲ್ವಾ ಅಂತ ಊರಿನವರೆಲ್ಲ ಬೈಯೋಕ್ಕೆ ಶುರು ಮಾಡ್ತಾರೆ. ಇಲ್ಲ, ನಾನು ಕ್ಷಮೆ ಕೇಳಲ್ಲ ಅಂತ ಹೇಳಿ ಹೇಳ್ತಾಳೆ. ಕ್ಷಮೆ ಕೇಳಲ್ವಾ ಅಂತ ಹೇಳಿ ಊರಿನವರೆಲ್ಲ ಸೇರಿ ತಣ್ಣೀರು ಹಾಕ್ಬಿಡ್ತಾರೆ ಅವಳ ಮೈ ಮೇಲೆ. ತಣ್ಣೀರು ಹಾಕಿದ ತಕ್ಷಣ ಆಯಿತು ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಾಳೆ. ಆಮೇಲೆ ದೀಪ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ಕ್ಷಮಿಸ್ಬಿಡು ಅಂತ ಹೇಳಿ ಹೇಳ್ತಾಳೆ. ಅದನ್ನು ನೋಡಿಬಿಟ್ಟು ಊರಿನವರೆಲ್ಲ ನಗಾಡ್ತಾ ಇರ್ತಾರೆ. ಸೌಂದರ್ಯನ ಅತ್ತೆ ಕೂಡ ಬಾಯಿ ಮೇಲೆ ಬೆಟ್ಟಿಟ್ಕೊತಾಳೆ. ಹೀಗೆ ಒಂದು ಚಿಕ್ಕ ಅವಮಾನ ಆದ್ರೇ ಸಹಿಸ್ಕೊಳ್ಳೋದ ಸೌಂದರ್ಯ ಇಷ್ಟೊಂದು ದೊಡ್ಡ ಅವಮಾನ ದೀಪಾಳಿಂದ ಆಗಿದೆ. ಇನ್ನು ಸುಮ್ಮನಿರ್ತಾಳ ಸೌಂದರ್ಯ, ಇನ್ನೇನು ಮಾಡ್ತಾಳೆ ಅನ್ನೋದನ್ನು ಮುಂದೆ ಕಾದು ನೋಡೋಣ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.